ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾಳೆ ವಿಶೇಷವಾಗಿ ಗುರುಪುಷ್ಯಾಮೃತ ಯೋಗ ಅಂದರೆ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಗುರುವಾರ ವಿಶೇಷವಾಗಿ ಪುಷ್ಯ ನಕ್ಷತ್ರ ಬಂದಿರೋದರಿಂದ ಗುರುವಾರ ಬಂದಂಥ ಈ ಒಂದು ನಕ್ಷತ್ರಕ್ಕೆ ನಾವು ಗುರುಪುಷ್ಯಾಮೃತ ಯೋಗ ಅಂತ ಕರಿತೀವಿ. ಇದು ಅಪರೂಪದಲ್ಲಿ ಅಪರೂಪ, ಅದರಲ್ಲೂ ಕಾರ್ತಿಕ ಮಾಸದಲ್ಲಿ ಬಂದಿರೋದ್ರಿಂದ ತುಂಬಾ ವಿಶೇಷ. ಈ ಒಂದು ಗುರುವಾರ ದಿವಸ ನಮ್ಮ ಎಲ್ಲ ರೀತಿಯಾದಂಥ ಸಮಸ್ಯೆಗಳಿಗೆ ಯಾವುದೇ ಒಂದು ವಿಚಾರದಲ್ಲಿ ಇರ್ಬೋದು, ಆರೋಗ್ಯ, ವಿದ್ಯೆ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗ್ಬೋದು, ಅಥವಾ ಹಿಡಿದಂಥ ಕೆಲಸಗಳಲ್ಲಿ ಯಶಸ್ಸು ಸಿಗೋದಕ್ಕೋಸ್ಕರ, ಅಥವಾ ಮನೆ ಕಟ್ಟೋ ಯೋಗ ಕೂಡಿ ಬರೋದಕ್ಕೋಸ್ಕರ, ಅಥವಾ ಇನ್ನು ಯಾವುದೇ ನಮ್ಮ ಸಮಸ್ಯೆ ಇದ್ದರೂ ಆ ಸಮಸ್ಯೆಯಿಂದ ನಾವು ಹೊರಗೆ ಬರಬೇಕು, ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಸಿಗಬೇಕು ಅಂದರೆ ನಾವು ಏಳು ಗುರುವಾರಗಳ ವ್ರತವನ್ನು ಮಾಡಬೇಕು. ಈ ರಾಯರ ಏಳು ಗುರುವಾರಗಳ ವ್ರತ ತುಂಬಾ ಅದ್ಭುತವಾದ ಫಲವನ್ನು ಕೊಡುತ್ತದೆ. ಅಷ್ಟೇ ಅಲ್ಲದೆ ಗುರುರಾಯರನ್ನು ಗುರುವಾರ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರು ಪೂಜೆಯನ್ನು ಮಾಡ್ತಾರೋ ಅವರ ಸಕಲ ಇಷ್ಟಾರ್ಥಗಳನ್ನು ರಾಯರು ಬಂದು ನೆರವೇರಿಸ್ತಾರೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಈ ಏಳು ಗುರುವಾರದ ವ್ರತವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮೊದಲಿಗೆ ನಾವು ರಾಯರ ವ್ರತವನ್ನು ಮಾಡಬೇಕಾದಾಗ ಪಾಲಿಸಬೇಕಾದಂಥ ನಿಯಮಗಳನ್ನ ಹೇಳ್ತೀನಿ ನೋಡಿ ಸ್ನೇಹಿತರೆ. ನಾವು ಯಾವುದೇ ಒಂದು ವ್ರತವನ್ನು ಮಾಡಬೇಕಾದಾಗ ಅದರದ್ದೇ ಆದಂಥ ನಿಯಮಗಳಿರುತ್ತೆ. ಆ ನಿಯಮಗಳನ್ನ ನಾವು ತಿಳ್ಕೊಂಡು ವ್ರತವನ್ನು ಮಾಡೋದ್ರಿಂದ ಆ ವ್ರತ ನಮಗೆ ಕೈ ಹಿಡಿಯುತ್ತೆ. ಹಾಗಾಗಿ ಆ ವ್ರತದ ನಿಯಮಗಳನ್ನ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಈ ವ್ರತವನ್ನು ಏಳು ಗುರುವಾರ ಮಾಡಬೇಕು. ಮೊದಲನೇ ವಾರ ಈ ವ್ರತವನ್ನು ಮಾಡಬೇಕಾದಾಗ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಮಾಡ್ಬೋದು, ಅಥವಾ ನಮಗೆ ಬ್ರಾಹ್ಮಿ ಮೊದಲನೇ ವಾರ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು. ಯಾಕಂದರೆ ಸಂಕಲ್ಪವನ್ನು ಮಾಡ್ಕೊಳ್ತೀವಲ್ಲ, ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕಾಗುತ್ತೆ. ಅಷ್ಟೇ ಅಲ್ಲದೆ ಈ ವ್ರತವನ್ನು ಮಾಡಬೇಕಾದಾಗ ಮನೆಯಲ್ಲಿ ನಾನ್ ವೆಜ್ಜನ್ನು ಅವತ್ತು ತಿನ್ನಬಾರ್ದು, ಅವತ್ತು ಮಾಡಲೂಬಾರ್ದು, ತಿನ್ನಲೂಬಾರ್ದು. ಅಕಸ್ಮಾತ್ ನಾವು ಹಿಂದಿನ ದಿನ ಬುಧವಾರ ನಾನ್ ವೆಜ್ಜನ್ನು ಮಾಡಿದ್ವಿ, ತಿಂದಿದ್ವಿ ಅನ್ನೋದಾದರೆ ಮನೆಯನ್ನು ನಾವು ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಆ ನಾನ್ ವೆಜ್ಜನ್ನು ಎಲ್ಲನೂ ಕಂಪ್ಲೀಟಾಗಿ ತೆಗೆದು ತಿಂದು ಎಲ್ಲ ಖಾಲಿ ಮಾಡಿ ಆ ಪಾತ್ರೆಗಳನ್ನೆಲ್ಲ ತೊಳೆದು ಮನೆಯನ್ನು ಗುಡಿಸಿ ಸಾರಿಸಿ ಆ ಗಂಜಲವನ್ನು ಹಾಕಿ ಗುಡಿಸಿ ಸಾರಿಸಿ ಕ್ಲೀನಾಗಿ ಇಟ್ಕೊಳ್ಬೇಕು. ಇದನ್ನು ಕಂಪಲ್ಸರಿ ಈ ನಿಯಮವನ್ನು ಪಾಲಿಸಲೇಬೇಕು ಸ್ನೇಹಿತರೆ. ಇದಾದ ನಂತರ ಬಾ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನವನ್ನು ಮಾಡಿಕೊಂಡು ದೇವರ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಬೇಕು. ಇನ್ನು ದೇವರ ಪೂಜೆಗೆ ನಮಗೆ ರಾಯರ ಒಂದು ಏಳು ಗುರುವಾರ ಅನುಷ್ಠಾನವನ್ನು ಮಾಡೋದಕ್ಕೆ ನಮಗೆ ಮುಖ್ಯವಾಗಿ ರಾಯರ ಫೋಟೋ ಬೇಕು. ಮತ್ತು ಒಂದು ಪೀಠ ಅಂದರೆ ಒಂದು ಮಣೆ ಮೇಲೆ ರಾಯರ ಫೋಟೋವನ್ನು ಇಡಬೇಕಾಗುತ್ತೆ. ಅದಕ್ಕೆ ಒಂದು ಮಣೆಯೂ ಸಹ ಬೇಕಾಗುತ್ತೆ. ಮತ್ತು ಎರಡು ತುಪ್ಪ ದೀಪ ಹಚ್ಚೋದಕ್ಕೆ ನಿಮ್ಮ ಶಕ್ತಿ ಅನುಸಾರ ದೊಡ್ಡ ದೀಪನೇ ಹಚ್ಚಬೇಕಂತೇನಿಲ್ಲ, ಸಣ್ಣ ದೀಪ ಹಚ್ಚಿದ್ರೂ ನಡೆಯುತ್ತೆ ಸ್ನೇಹಿತರೆ. ಎರಡು ತುಪ್ಪ ದೀಪವನ್ನು ಹಚ್ಚೋದಕ್ಕೆ ಎರಡು ದೀಪ ಬೇಕು. ಮತ್ತು ರಾಯರಿಗೆ ತುಳಸಿ ಮಾಲೆ ಬೇಕು. ಮತ್ತು ಮಲ್ಲಿಗೆ ಹೂವಿದ್ದರೆ ತುಂಬಾ ಒಳ್ಳೆಯದು. ಇವಿಷ್ಟು ಬೇಕು. ಮತ್ತು ರಾಯರ ಫೋಟೋಕ್ಕೆ ಹಚ್ಚೋದಕ್ಕೆ ಗಂಧವನ್ನು ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ಆಮೇಲೆ ಗೆಜ್ಜೆ ವಸ್ತ್ರ, ರಾಯರ ಫೋಟೋಕ್ಕೆ ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಇರಿಸಬೇಕಾಗುತ್ತೆ. ಇದಿಷ್ಟು ಬೇಕಾಗಿರೋದು. ಇನ್ನು ರಾಯರ ನೈವೇದ್ಯಕ್ಕೆ ಎರಡು ಬಾಳೆಹಣ್ಣು ಇಟ್ಟರು ರಾಯರು ಸಂತೃಪ್ತರಾಗ್ತಾರೆ. ಒಂದು ಗ್ಲಾಸ್ ಹಾಲನ್ನು ಇಟ್ಟರು ರಾಯರು ಸಂತೃಪ್ತರಾಗ್ತಾರೆ. ಇಲ್ಲ ನಿಮಗೆ ಸಿಹಿ ನೈವೇದ್ಯ ಮಾಡೋದಕ್ಕೆ ಕೇಸರಿ ಭಾತನ್ನು ಅಥವಾ ಬೇರೆ ಏನಾದರೂ ನೀವು ಸಿಹಿನ ನೈವೇದ್ಯ ಮಾಡ್ಬೋದು ಅಂದರೆ ನಿಮ್ಮ ಇಷ್ಟ, ನಿಮ್ಮ ಶಕ್ತಿ ಅನುಸಾರ ನೀವು ಯಾವ ನೈವೇದ್ಯವನ್ನು ಆದರೂ ಮಾಡ್ಬೋದು. ನಮಗೆ ಯಾವುದು ಶಕ್ತಿ ಇಲ್ಲ ಅಂದರೆ ಸ್ವಲ್ಪ ಕಲ್ ಸಕ್ಕರೆಯನ್ನು ಇಟ್ಟರು ಸಹ ರಾಯರು ಸಂತೃಪ್ತರಾಗ್ತಾರೆ ಸ್ನೇಹಿತರೆ. ರಾಯರಿಗೆ ಮುಖ್ಯವಾಗಿ ಬೇಕಾಗಿರೋದು ನಂಬಿಕೆ, ಶ್ರದ್ಧೆ, ಭಕ್ತಿ. ಈ ಮೂರು ಇದ್ದರೆ ರಾಯರು ಖಂಡಿತ ಒಲಿತಾರೆ ಸ್ನೇಹಿತರೆ. ಇನ್ನು ಯಾವ ರೀತಿ ಪೂಜೆಯನ್ನು ಮಾಡಬೇಕನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಮೊದಲಿಗೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಇದ್ದು ಎದ್ದು ತಲೆ ಸ್ನಾನವನ್ನು ಮಾಡಿಕೊಂಡು ದೇವರ ಪೂಜೆಗೆ ಸಿದ್ಧತೆಯನ್ನು ಮಾಡಿಕೊಂಡು ದೇವರ ಫೋಟೋವನ್ನು ನೀಟಾಗಿ ಒರೆಸ್ಬೇಕು. ರಾಯರ ಫೋಟೋ ಇರಬೇಕು. ಅದು ಕಾಮಧೇನು ಸಹಿತವಾದಂಥ ರಾಯರ ಫೋಟೋ ಇದ್ದರೆ ತುಂಬಾ ಒಳ್ಳೆಯದು, ಒಳ್ಳೆಯ ಫಲಗಳು ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಇನ್ನು ತುಳಸಿ ಮಾಲೆ ಮತ್ತು ಮಲ್ಲಿಗೆ ಹೂವಿನ ಮಾಲೆ ಬೇಕೇ ಬೇಕು. ಬೇಕೇ ಬೇಕು ಅಂತಂದರೆ ಸ್ವಲ್ಪನಾದರೂ ಹಾಕಿದರೆ ತುಂಬಾ ಒಳ್ಳೆಯದು. ಮೊದಲನೇ ದಿನ ಪ್ರಾರಂಭ ಮಾಡಬೇಕಾದಾಗ ತುಳಸಿ ಮಾಲೆ ಹಾಕಿದರೆ ತುಂಬ ಒಳ್ಳೆಯದು. ಅನುಕೂಲ ಇದ್ದರೆ ನಿಮಗೆ ಸಿಗ್ತೈತಂದರೆ ಖಂಡಿತ ತಂದು ಹಾಕಿ. ನಾನು ಇನ್ನೊಂದು ಹೇಳ್ತೀನಿ, ದೇವ್ರ ಪೂಜೆಯಲ್ಲಿ ಮಾ ದೇವ್ರ ಪೂಜೆಗಳನ್ನ ಮಾಡಬೇಕಾದಾಗ ನಾವು ಖರ್ಚು ಮಾಡೋದಕ್ಕೆ ಹಿಂದೆ ಮುಂದೆ ನೋಡಬಾರ್ದು ಅಲ್ವಾ? ಹಾಗಾಗಿ ತೊಗೊಂಡು ಬನ್ನಿ. ಆಮೇಲೆ ರಾಯರಿಗೆ ತುಪ್ಪದ ದೀಪ ಅಂದರೆ ತುಂಬ ಇಷ್ಟ. ಸಣ್ಣ ಸಣ್ಣ ದೀಪಕ್ಕೆ ಎರಡು ದೀಪಗಳನ್ನ ರೆಡಿ ಮಾಡಿ ಆರತಿ ಎಲ್ಲ ಮಾಡೋದಕ್ಕೆ ಉಪಯೋಗಿಸ್ತೀವಲ್ಲ, ಆ ಸಣ್ಣ ದೀಪಕ್ಕೆ ಆಗುವಷ್ಟು ತುಪ್ಪವನ್ನು ಹಾಕಿದರೆ ಸಾಕು. ಈಗೆಲ್ಲನ ಜಿ ಆರ್ ಬಿ ಅವರು ಹತ್ತು ರೂಪಾಯಿಗೆಲ್ಲ ತುಪ್ಪದ ಪ್ಯಾಕೆಟ್ ಸಿಗುತ್ತೆ ಸ್ನೇಹಿತರೆ. ಅದನ್ನು ತೊಗೊಂಡು ಬಂದು ನಾವು ಪೂಜೆಯಲ್ಲಿ ಉಪಯೋಗಿಸ್ಕೊಳ್ಬೋದು. ಇಷ್ಟೆಲ್ಲ ಆದ ನಂತರ ನಾವು ರಾಯರ ಫೋಟೋವನ್ನು ನೀಟಾಗಿ ಒರೆಸಿ ಅದಕ್ಕೆ ಗಂಧ, ಅರಿಶಿನ, ಕುಂಕುಮ ಎಲ್ಲವನ್ನು ಹಚ್ಚಬಹುದು. ಮತ್ತು ನಾವು ಮಂತ್ರಾಕ್ಷತೆಯನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಮಂತ್ರಾಕ್ಷತೆಯನ್ನು ಕ್ಲೀನಾಗಿರೋ ಅಕ್ಕಿಗೆ ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪವೇ ಸ್ವಲ್ಪ ಅರಿಶಿನವನ್ನು ಹಾಕಬೇಕು. ಕುಂಕುಮ ಜಾಸ್ತಿ ಹಾಕಬೇಕು. ಹಾಕಿ ಮಂತ್ರಾಕ್ಷತೆಯನ್ನು ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದು ರಾಯರಿಗೆ ಒಂದು ಪವಿತ್ರವಾದಂಥ ಒಂದು ಮಂತ್ರಾಕ್ಷತೆ. ಇದನ್ನು ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಇದಿಷ್ಟು ನಮಗೆ ರಾಯರಿಗೆ ಪೂಜೆಗೆ ಬೇಕಾದಂಥ ವಸ್ತುಗಳು. ಅದಾದ ಮೇಲೆ ನಮಗೆ ನೈವೇದ್ಯಕ್ಕೆ ಬಾಳೆಹಣ್ಣಂತೂ ಬೇಕೇ ಬೇಕು. ಬಾಳೆಹಣ್ಣು ಇಟ್ಟರೆ ಸಾಕು. ಇಲ್ಲ ಒಂದು ಗ್ಲಾಸ್ ಹಾಲನ್ನು ಇಡ್ಬೋದು. ಆದರೆ ಕಾಯಿಸಿ ಆರಿಸಿದ ಹಾಲನ್ನು ಇಡಬೇಡಿ ಸ್ನೇಹಿತರೆ, ಆದಷ್ಟು ಹಸಿ ಹಾಲನ್ನು ಇಡಿ.
ಇದಿಷ್ಟು ನಾವು ರೆಡಿ ಮಾಡಿಕೊಂಡು ಪೂಜೆಯನ್ನು ಸಿದ್ಧತೆ ಮಾಡಿಕೊಂಡು ಕೈಯಲ್ಲಿ ಸ್ವಲ್ಪ ಅಕ್ಷ ದೀಪವನ್ನು ತುಪ್ಪದ ದೀಪ ಹಚ್ಚಿ ಕೈಯಲ್ಲಿ ಅಕ್ಷತೆಯನ್ನು ಇಟ್ ಇಟ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ಮನಸ್ಸಿನಲ್ಲಿ ರಾಯರನ್ನ ಭಕ್ತಿಯಿಂದ ಬೇಡ್ಕೊಂಡು ನಿಮ್ಮ ಎಲ್ಲ ಕಷ್ಟಗಳಿದೆಯಲ್ಲ ಅದನ್ನು ಶಾಂತವಾಗಿ ರಾಯರ ಮುಂದೆ ಕೂತ್ ಕೂತ್ಕೊಂಡು ಎಲ್ಲವನ್ನು ಹೇಳ್ಕೊಳ್ಳಿ ಸ್ನೇಹಿತರೆ. ಹೇಳ್ಕೊಂಡು ಆ ಮಂತ್ರಾಕ್ಷತೆಯನ್ನು ರಾಯರ ಒಂದು ಫೋಟೋಕ್ಕೆ ಹಾಕಿ, ಅದಾದ ನಂತರ ರಾಯರಿಗೆ ಧೂಪ ದೀಪ ನೈವೇದ್ಯ ಎಲ್ಲವನ್ನು ಮಾಡಿ ಪ್ರದಕ್ಷಿಣೆಯನ್ನು ಹಾಕಿ, ಇಷ್ಟೆಲ್ಲ ಆದ ಮೇಲೆ ರಾಘವೇಂದ್ರರ ಅಷ್ಟೋತ್ತರ ಅಥವಾ ಗುರು ರಾಘವೇಂದ್ರರ ಗಾಯತ್ರಿ ಮಂತ್ರ. ನಮಗೆ ಏನೂ ಬರೋದಿಲ್ಲ ಅಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯೇ ನಮಃ ಈ ಒಂದು ಮಂತ್ರವನ್ನು ನೂರ ಎಂಟು ಸರ್ತಿ ಹೇಳೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ ಸ್ನೇಹಿತರೆ. ನಾಳೆ ತುಂಬಾ ಒಳ್ಳೆಯ ದಿನ. ಸಿಂಪಲ್ಲಾಗಿ ಅತಿ ಸರಳವಾಗಿ ರಾಯರ ಪೂಜೆಯನ್ನು ಮಾಡಿ. ನಿಮ್ಮ ನಿಮ್ಮ ಯಾವುದೇ ಸಂಕಷ್ಟಗಳಿದ್ದರೂ ರಾಯರ ಮುಂದೆ ಶಾಂತವಾಗಿ ಕೂತ್ಕೊಂಡು ಪ್ರಾರ್ಥನೆ ಮಾಡಿ. ಆ ಗುರು ರಾಘವೇಂದ್ರರು ಭಕ್ತಿಗೆ ಭಾವಕ್ಕೆ ಒಲಿತಾರೆ ಅನ್ನೋದು ನಂಬಿಕೆ ಇದೆ. ಹಾಗಾಗಿ ನಿಮ್ಮ ಸಕಲ ಇಷ್ಟಾರ್ಥಗಳನ್ನು ಸಕಲ ಸಂಕಷ್ಟಗಳನ್ನು ಆ ರಾಯರು ಖಂಡಿತ ಏಳು ಗುರುವಾರಗಳ ಒಳಗೇನೆ ಪರಿಹಾರ ಮಾಡಿದರೂ ಮಾಡ್ಬೋದು ಸ್ನೇಹಿತರೆ. ಆದರೆ ತಾಳ್ಮೆಯಿಂದ ಕಾಯಿರಿ, ರಾಯರು ಖಂಡಿತ ಕೈ ಹಿಡಿದು ನಡೆಸ್ತಾರೆ. ಇವತ್ತಿನ ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.